ನಮಸ್ಕಾರ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ್ ಗೌಡ್ರ, ಸಂಗನಗೌಡ್ರೆ, ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ.
ಸರ್. ನಮಸ್ತೆ.
ಯುವ ಮೋರ್ಚಾದಿಂದ ಯುವಕರಿಗೆ ಆದ್ಯತೆ ಸಿಗ್ಬೇಕಂತೇಳಿ ಯಾಕೆ ಸರ್ ಇಷ್ಟು ಹೆಸರು ಯುವಕರಿಗೆ ಯಾಕೆ ಬರ್ತಾ ಇದೆ?
ಖಂಡಿತ ಯುವಕರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ಅಭಿವೃದ್ಧಿ ಕೆಲಸಗಳಿರಲಿ ಅಥವಾ ಯುವಕರನ್ನು ಸಂಘಟಿತರಾಗಿ ಭಾರತೀಯ ಜನತಾ ಪಕ್ಷನ ಇನ್ನೂ ಮುನ್ನಡೆಸಿ ಒಟ್ಟಾರೆ ಅಭಿವೃದ್ಧಿ ಕೆಲಸಗಳಿಗೆ ಯುವಕರಿಂದ ಹೆಚ್ಚಿನ ಒತ್ತು ಕೊಟ್ಟರೆ ಖಂಡಿತ ದೇಶದ ಬೆನ್ನೆಲುಬು ಯುವಕರೇ. ಆ ಯುವಕರು ಸರಿಯಾದ ರೀತಿಯಲ್ಲಿ ಸಕಾರಾತ್ಮಕವಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ಕ್ಷೇತ್ರ ಅಷ್ಟೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡಲಿ ಅನ್ನುವಂಥ ಒಂದು ಆಶಯ ನನ್ನದಿದೆ.
ಸರಿ, ಯುವಕರಿಗೆ ಯಾಕೆ ಯುವಕರಿಗೆ ಯಾಕೆ ಅವಕಾಶ ಸಿಗಬೇಕು?
ಯುವಕರಿಗೆ ಅವಕಾಶ ಸಿಕ್ಕರೆ ಖಂಡಿತವಾಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಕ್ಕಂಥ ಡಿಜಿಟಲ್ ಇಂಡಿಯಾ ಇರ್ಬೋದು, ಹೋಗ್ತಕ್ಕಂಥ ದಾರಿಗಳಿರ್ಬೋದು, ಅಭಿವೃದ್ಧಿ ಪಥದ ವೇಗ ಇರ್ಬೋದು, ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಜೊತೆಗೆ ವೇಗ ಏನಿದೆ ಆ ವೇಗಕ್ಕೆ ತಲುಪುವಂತಹ ಕೆಲಸವನ್ನು ಯುವಕರು ಮಾಡ್ತಾರೆ. ಅದಕ್ಕೆ ಹಿರಿಯರ ಮಾರ್ಗದರ್ಶನ ಇರಲಿ, ಹಿರಿಯರಿಗೆ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಬಟ್ ಹಿರಿಯರ ಮಾರ್ಗದರ್ಶನದೊಂದಿಗೆ ಯುವಕರು ಮುನ್ನುಗ್ಗುವಂತಹ ಶಕ್ತಿ ಯುವಕರಲ್ಲಿರ್ತದೆ. ಆ ಕಾರಣಕ್ಕೋಸ್ಕರ ಯುವಕರಿಗೆ ಕೊಡಬೇಕು ಅನ್ನುವಂಥ ವ್ಯವಸ್ಥೆ.
ಸರಿ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನೀವು ಬಂದ್ರೆ ಏನು ಬದಲಾವಣೆ ಆಗಬಹುದು? ಮೈತ್ರಿ ಸಂಘಟನೆ ಮುಂದುವರಿಬಹುದಾ ಅಥವಾ ಯುವಕರಿಗೆ ಸಿಕ್ಕಿದೆ ಅಂತೇಳಿ ವಿಶೇಷವಾಗಿ ಯಾವ ಅಭಿವೃದ್ಧಿ ವಿಷಯದ ಮೇಲೆ ಆ ರಾಜಕಾರಣಕ್ಕೆ ಆ ಕ್ಷೇತ್ರ ಗೆಲ್ಲಲಿಕ್ಕೆ ತಾವು ಹೋಗ್ತಾ ಇರೋದು?
ಖಂಡಿತ ಅಲ್ಲಿ ಏನಾಗ್ತಿದೆ ಅಂದರೆ ಮೈತ್ರಿ ಅಂತೂ ಖಂಡಿತವಾಗಿ ಮುಂದುವರಿತದೆ. ಆ ಮುಂದುವರುವಂತಹ ಸಂದರ್ಭದಲ್ಲಿಯೂ ಕೂಡ ಆ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಪಥಗಳಿದ್ದಾವೆ, ಅನೇಕ ಅಭಿವೃದ್ಧಿ ಕಾರ್ಯಗಳಿದ್ದಾವೆ. ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂತಹ ಸ್ವಚ್ಛತೆ, ಜೊತೆಗೆ ಏನಪ್ಪ ಅಂದರೆ ರಸ್ತೆ ಸುಧಾರಣೆಗಳಿರ್ಬೋದು. ಈ ಎಲ್ಲ ರಸ್ತೆ, ಸ್ವಚ್ಛತೆ, ಆರ್ಥಿಕತೆ, ಶೈಕ್ಷಣಿಕ ಇವೆಲ್ಲವುಗಳಿಗೂ ಕೂಡ ಒತ್ತು ಕೊಟ್ಟುಕೊಂಡು ಅಲ್ಲಿರ್ತಕ್ಕಂಥ ಯುವಕರನ್ನು ಒಡಗೂಡಿಸಿಕೊಂಡು ನನ್ನದೇ ಆದಂತಹ ಅನೇಕ ವಿಚಾರಧಾರೆಗಳನ್ನು ಹೊಸ ಅಂದರೆ ಯಾವುದೇ ಕ್ಷೇತ್ರದ ಅಭಿವೃದ್ಧಿ ಆಗಬೇಕಾದ್ರೆ ಅಭಿವೃದ್ಧಿಯ ಜೊತೆಗೆ ಏನಿರಬೇಕು, ಒಂದು ಹೊಸ ವಿಚಾರಗಳಿರಬೇಕು, ಸೃಜನಶೀಲತೆ ಇರಬೇಕು, ನಾಯಕತ್ವದ ವ್ಯವಸ್ಥೆಯೊಂದಿಗೆ ಅಲ್ಲಿರ್ತಕ್ಕಂಥ ಎಲ್ಲ ಯುವಕರನ್ನು ಅವರ ಜೊತೆಗೂಡಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಖಂಡಿತ ನಾನು ಮಾಡುವಂತಹ ಆತ್ಮವಿಶ್ವಾಸ ನನ್ನಲ್ಲಿದೆ, ಆ ಉತ್ಸುಕತೆ ನನ್ನಲ್ಲಿದೆ. ಆ ಒಂದು ಉದ್ದೇಶಕ್ಕಾಗಿ ನಾನು ಅಲ್ಲಿ ಕೆಲಸವನ್ನು ಮಾಡಬೇಕನ್ನುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ.
ನನ್ನ ಕೊನೆ ಪ್ರಶ್ನೆ, ಹಾಲಿ ಶಾಸಕರಾಗಿರ್ತಕ್ಕಂಥ ಎನ್ ಎಚ್ ಕೋನರೆಡ್ಡಿ ಅವರು, ಮಾಜಿ ಸಚಿವರು ಮಾಜಿ ಶಾಸಕರಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು, ವಿಶೇಷವಾಗಿ ನವಲಗುಂದಕ್ಕೆ ಯಾರ ಅಭಿವೃದ್ಧಿ ಯಶಸ್ಸನ್ನು ಕಂಡಿದೆ?
ಖಂಡಿತ ನಮ್ಮ ಮಾಜಿ ಸಚಿವರಂಥ ಶ್ರೀಯುತ ಮುನೇನಕೊಪ್ಪ ಶಾಸಕರು ಅಂದರೆ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಮತ್ತು ಕೇಂದ್ರ ಸಚಿವರಂತಹ ಪ್ರಹ್ಲಾದ್ ಜೋಶಿ ಅವರು ಅನೇಕ ರೀತಿಯಂಥ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಬೆಣ್ಣೆಹಳ್ಳದಂತಹ ದೊಡ್ಡ ಪ್ರಾಜೆಕ್ಟ್ ಅದು, ಅಂತಹ ಒಂದು ಪ್ರಾಜೆಕ್ಟ್ ಇರ್ಬೋದು, ತುಪ್ಪರಿಹಳ್ಳದ ಪ್ರಾಜೆಕ್ಟ್ ಇರ್ಬೋದು, ಹಾಗೆ ಅನೇಕ ರೀತಿಯ ಈ ಜೆ ಜೆ ಎಮ್ ಇರ್ಬೋದು, ಬೇರೆ ಶಿಕ್ಷಣಕ್ಕೆ ಕೊಡೆ ಮಾಡಿದಂಥ ಏಕೈಕ ವ್ಯಕ್ತಿಗಳು ಇಬ್ಬರು ಕೂಡ ಇಡೀ ನಮ್ಮ ತಾಲೂಕಿನಲ್ಲಿ ಕೇಂದ್ರ ಸಚಿವರಂಥ ಪ್ರಹ್ಲಾದ್ ಜೋಶಿ ಮತ್ತು ಶಂಕರ ಪಾಟೀಲ್ ಮುನೇನಕೊಪ್ಪ ಶಿಕ್ಷಣಕ್ಕೆ ಕೊಡುವಂಥ ಕೊಠಡಿಗಳು ಎಷ್ಟಿದ್ದಾವೆ ಅದರ ಮೇಲೆ ಗೊತ್ತಾಗುತ್ತೆ ಅವ್ರು ಕೊಟ್ಟಂಥ ಶೈಕ್ಷಣಿಕವಾದಂಥ ಅಭಿವೃದ್ಧಿ ಕೆಲಸಗಳು ಎಷ್ಟು ಅಂತ. ಆ ರೀತಿಯಾಗಿ ಅವರು ಸಾಕಷ್ಟು ಶಿಕ್ಷಣವನ್ನಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲೂ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಅಭಿವೃದ್ಧಿ ಕೆಲಸಗಳ ಮೇಲೆ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.
ಇದ್ರ ಜೊತೆಗೆ ಈ ಸ್ಥಳೀಯ ಶಾಸಕರು ಇವತ್ತು ಏನು ಮಾಡ್ತಿದ್ದಾರೆ ಅಂತಂದರೆ, ಯಾವುದಾದ್ರೂ ಇಲ್ಲಿ ಹರಿಕಾರರಿದ್ದಾರೆ ಅಂತಂದರೆ ಒಂದೇನು ಧೂಳಿನ ಹರಿಕಾರರು ಅಂತ ಹೇಳ್ಬೋದು ನಾವು ಸ್ಥಳೀಯ ಶಾಸಕರಿಗೆ. ಯಾಕಂದರೆ ಇರುವಂಥ ಡಾಂಬರೀಕರಣದ ಮೇಲೆ ಗರಸಮಣನ್ನು ಹಾಕಿ ಧೂಳಿನ ವ್ಯವಸ್ಥೆಯನ್ನು ತಂದಿದ್ದಾರೆ. ಬಟ್ ಈ ಧೂಳು ಮುಂದಿನ ದಿನ ಜನರು, ಈ ಧೂಳನ್ನು ತಿಂದಂಥ ಜನರು ಬರುವಂತಹ ಮಳೆಗಾಲದ ನಂತರ ಆ ಶಾಸಕರಿಗೆ ತಕ್ಕ ಪಾಠವನ್ನು ಕೊಡ್ತಾರೆ, ತಕ್ಕ ವ್ಯವಸ್ಥೆಯನ್ನು ಕೊಡ್ತಾರೆ. ಇದೇ ಟಿ ಪಿ ಮತ್ತು ಜಡ್ ಪಿಯಲ್ಲಿ ಅವರಿಗೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನುವಂಥದ್ದು ಖಂಡಿತ ಗೊತ್ತಾಗುತ್ತೆ. ಆ ಉದ್ದೇಶಕ್ಕಾಗಿ ಅಳಗವಾಡಿ ಕ್ಷೇತ್ರದಲ್ಲಿ ಮತ್ತೆ ನಾವು ಸ್ಪರ್ಧೆ ಮಾಡ್ತೇವೆ, ಅಲ್ಲಿ ಭಾರತೀಯ ಜನತಾ ಪಕ್ಷದ ಕಮಲವನ್ನು ಅರಳಿಸ್ತೇವೆ ಅನ್ನುವಂಥ ವಿಶ್ವಾಸ ಖಂಡಿತ ನನಗಿದೆ ಅಂತ ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನ್ಯೂಸ್ ಏಟೀನ್ಗೆ.
ಜೈ ಹಿಂದ್. ಯಾಕಂದ್ರೆ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಳಗವಾಡಿ ಕ್ಷೇತ್ರ. ನಮಸ್ತೆ.
ನಮಸ್ತೆ.